ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, 53 ಪಾಯಿಂಟ್ಸ್ ಅಥವಾ 0.21% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು, ಇಂಡಿಕೇಶನ್ ಕೂಡ ಪಾಸಿಟಿವ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಅದೇ ರೀತಿ ಓಪನಿಂಗ್ ಅನ್ನು ಚೆನ್ನಾಗಿತ್ತು, ಬಟ್ ಆನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ 53 ಪಾಯಿಂಟ್ಸ್ ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 151 ಪಾಯಿಂಟ್ಸ್ ಅಥವಾ 0.18% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅಂತ ಬಿಗ್ ಡೌನ್ ಫಾಲ್ ಏನಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಬಂದಂತದ್ದು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.05% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ಅಥವಾ ಫ್ಲಾಟ್ ಅಂತ ಬೇಕಿದ್ರೆ ಹೇಳ್ಬೋದು. ನಿಫ್ಟಿ 100 ಅಲ್ಲಿ 0.14% ಡೌನ್ ಇದೆ. ನಿಫ್ಟಿ 200 0.05% ಡೌನ್ ಆಗಿದೆ. ನಿಫ್ಟಿ 500 0.06% ಪಾಸಿಟಿವ್ ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಮಿಡ್ ಕ್ಯಾಪ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋದಾದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ 0.46% ಪಾಸಿಟಿವ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ 15 ಅಲ್ಲಿ ಕಂಡು ಬಂದಿದೆ. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 0.38% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ 100 ಅಲ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮಿಡ್ ಕ್ಯಾಪ್ 150 ನಲ್ಲಿ 0.37% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 15 ಅಲ್ಲಿ 1.39% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 ನಲ್ಲಿ 0.95% ಪಾಸಿಟಿವ್ ಇದೆ. ಓವರ್ ಆಲ್ ಇವತ್ತು ಕೂಡ ಸ್ಮಾಲ್ ಕ್ಯಾಪ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಸ್ಮಾಲ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಹೋಲ್ಸಿದ್ರೆ, ಇವನ್ ಮಿಡ್ ಕ್ಯಾಪ್ ಕೂಡ ಲಾರ್ಜ್ ಕ್ಯಾಪ್ ಹೋಲ್ಸಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ಕೂಡ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೋಡಬಹುದು, 0.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮೈಕ್ರೋ ಕ್ಯಾಪ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.14% ಪಾಸಿಟಿವ್ ಇದೆ. ಆಟೋ ಡೌನ್ ಪರ್ಫಾರ್ಮೆನ್ಸ್ ಇದೆ ಇವತ್ತು 0.38%. Financial services 0.1% positive ಇದೆ. FMCG 0.07% down performance ಇದೆ. IT ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.46% ಪಾಸಿಟಿವ್ ಇದೆ. ಮೀಡಿಯಾ ಚೆನ್ನಾಗಿದೆ, ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. PSU ಬ್ಯಾಂಕ್ಗಳು 0.3% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು 0.09% ಪಾಸಿಟಿವ್ ಇದೆ. ರಿಯಾಲ್ಟಿ ನಿಯರ್ಲಿ 1% ಡೌನ್ ಆಗಿದೆ. ಹೆಲ್ತ್ ಕೇರ್ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ. Consumer durables more than half percent positive ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಕೆಲವು ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡಿದಾವೆ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ರಾಮಾ ಸ್ಟೀಲ್ ಟ್ಯೂಬ್ಸ್ ಇವತ್ತು ನೋಡಬಹುದು, 20% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಈಗ ತುಂಬಾ ಜನ ಬರ್ತಾರೆ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಯಾಕೆ ಅಂತಂದ್ರೆ ಲಾಸ್ಟ್ 2-3 ಡೇಸ್ ಅಲ್ಲಿ ಭರ್ಜರಿ ರ್ಯಾಲಿ ಬಂದಿದೆ. ಹಿಂದೆ ಕೂಡ ಇದೇ ರೀತಿ ರ್ಯಾಲಿ ಬಂದು ತುಂಬಾ ಜನ ತಗಲಾಕೊಂಡಿದ್ದಾರೆ. ಹಾಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ ಈ ಸ್ಟಾಕ್ ಬಗ್ಗೆ. 3 ಡೇಸ್ ಮುಂಚೆನೆ ವಿಡಿಯೋ ಕವರ್ ಮಾಡಿದೀನಿ. ಒಂದ್ಸಲ ಬೇಕಿದ್ರೆ ಆ ವಿಡಿಯೋ ನೋಡಬಹುದು, ಯಾಕೆ ರ್ಯಾಲಿ ಬರ್ತಿದೆ ಅಂತ ಕಾರಣ ಅಲ್ಲಿದೆ. ಈಗ ಎಲ್ಲರ ಕಣ್ಣು ಈ ಸ್ಟಾಕ್ ಮೇಲೆ ಬಿದ್ದಿದೆ ನ್ಯೂಸ್ ನ ಕಾರಣಕ್ಕೆ. ಈಗ ಎಲ್ಲರೂ ಬೈ ಮಾಡಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ಈ ರೀತಿ ಸರ್ಕ್ಯೂಟ್ ಕೂಡ ಕಂಡು ಬರುತ್ತೆ. ಭರ್ಜರಿಯಾಗಿ ಮೇಲೆ ಹೋಗುತ್ತೆ, ನಂತರ ಆಪರೇಟರ್ಸ್ ಡಂಪ್ ಮಾಡಕ್ ಶುರು ಮಾಡಿದಾಗ 40-50% ಡೌನ್ ಆಗುತ್ತೆ. ಆಗ ರಿಟೇಲ್ ಇನ್ವೆಸ್ಟರ್ಸ್ ತಗಲಾಕೊಳ್ತಾರೆ. ಸೊ ಇದೇ ಆಗೋದು ಯಾವಾಗ್ಲೂ ಕೂಡ. ಸೊ ಇನ್ ಕೇಸ್ ನೀವು ಈ ಸ್ಟಾಕ್ ಅನ್ನ ಬೈ ಮಾಡ್ತೀರಿ ಅಂದ್ರೆ ಫಸ್ಟ್ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಜೊತೆಗೆ ಈ ಸ್ಟಾಕ್ ಅಲ್ಲಿ 50% ಲಾಸ್ ಆದ್ರೂ ಕೂಡ ನಾನು ಹೋಲ್ಡ್ ಮಾಡ್ತೀನಿ ಅನ್ನೋ ಧೈರ್ಯ ಇದೆಯಾ? ಹಂಗಿದ್ರೆ ಮಾತ್ರ ಬೈ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ದೂರ ಇರಿ. ಯಾಕೆಂತಂದ್ರೆ ರ್ಯಾಲಿಯ ನಂತರ ಅಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ತುಂಬಾ ಜನ ಅನ್ಕೊಳ್ಬಹುದು, ನಾನು ಇವಾಗ ಬೈ ಮಾಡಿ ಸ್ವಲ್ಪ ಮೇಲೆ ಹೋದ್ಮೇಲೆ ಸೆಲ್ ಮಾಡ್ತೀನಿ ಅಂತ. ಖಂಡಿತ ಸೆಲ್ ಮಾಡೋದಿಲ್ಲ. ಯಾಕೆಂದ್ರೆ ದಿನ 2%, 5%, 10% ಈ ರೀತಿ ಮೇಲೆ ಹೋಗ್ತಾ ಇದ್ದಾಗ ಇನ್ನೂ ಮೇಲೆ ಹೋಗುತ್ತೇನೋ, ಇನ್ನೂ ಮೇಲೆ ಹೋಗುತ್ತೇನೋ ಅಂತ ಕಾಯ್ಕೊಂಡು ಕೂತ್ಕೊಳ್ತೀವಿ. ಕೆಳಗಡೆ ಬಂದಿದ್ ಗೊತ್ತೇ ಆಗೋದಿಲ್ಲ. ಅಷ್ಟರಲ್ಲಿ ನಮ್ಮ ಲಾಭ ಹೋಗಿ ನಷ್ಟದಲ್ಲಿರ್ತೀವಿ. ಲಾಸ್ ಅಲ್ಲಿ ಎಕ್ಸಿಟ್ ಆಗೋದು ಹೇಗೆ? ಇವತ್ ಮೇಲೆ ಹೋಗುತ್ತೇನೋ, ಇವತ್ ಮೇಲೆ ಹೋಗುತ್ತೇನೋ ಅಂತ ಕಾಯ್ಕೊಂಡು ಕೂತ್ಕೊಳ್ತೀವಿ. ಆ ಸ್ಟಾಕ್ ಇನ್ನೂ ಕೆಳಗಡೆನೆ ಹೋಗುತ್ತೆ. ಮತ್ತೆ ಇನ್ನೊಂದು ರ್ಯಾಲಿ ಬರ್ಬೇಕು ಅಂದ್ರೆ ಇದೇ ರೀತಿ ಯಾವ್ದಾದ್ರು ನ್ಯೂಸ್ ಬರಬೇಕು. ಅದು ಯಾವತ್ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ. ಫಸ್ಟ್ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಬಿಸ್ನೆಸ್ ಸ್ಟಡಿ ಮಾಡಿದ ನಂತರ ಕೂಡ 100 ಸಲ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡೋಕೆ ಮುಂಚೆ. ಹಾಗೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಸೊ ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟನ್ನ ಇನ್ವೆಸ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಒಂದು 10,000 ಹಾಕ್ತೀನಿ, ಅದು ಹೋದ್ರೂ ಪರವಾಗಿಲ್ಲ ಅಂತ ಏನಾದ್ರೂ ಅದು ಇದೆಯಾ? ಹಂಗಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳಕ್ಕಾಗೋಲ್ಲ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2017-18ರ ಸಮಯದಿಂದ 2020ರವರೆಗೂ 91% ಡೌನ್ ಪರ್ಫಾರ್ಮೆನ್ಸ್. ಆ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ, ಪ್ರತಿ ರ್ಯಾಲಿಯ ನಂತರ ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ನೋಡಬಹುದು, ಸಡನ್ ಆಗಿ ರ್ಯಾಲಿ ಬಂದಿದೆ, ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ, ಮತ್ತೆ ಇಲ್ಲಿವರೆಗೂ ಡೌನ್ ಆಗಿದೆ, ನಂತರ ಸಡನ್ ರ್ಯಾಲಿ, ಮತ್ತೆ ಡೌನ್ ಪರ್ಫಾರ್ಮೆನ್ಸ್. ಫ್ಯೂ ಡೇಸ್ ಅಲ್ಲಿ ಮೇಲೆ ಹೋಗುತ್ತೆ, ತಿಂಗಳುಗಟ್ಲೆ ಕೆಳಗಡೆ ಬರುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಇಂಥ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ನೀವು ಕಂಪನಿ ಸರಿ ಇಲ್ಲ ಅಂತಲ್ಲ, ಕಂಪನಿ ಸರಿ ಇದೆ, ಬಟ್ ಇಲ್ಲಿ ಇನ್ವೆಸ್ಟರ್ಸ್ ಬಿಹೇವಿಯರ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಜೊತೆಗೆ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಬಲ್ಕ್ ಬೈ ಮಾಡ್ತಾರೆ. ಬಲ್ಕ್ ಬೈ ಮಾಡಿದಾಗ ಸ್ಟಾಕ್ ಮೇಲೆ ಹೋಗುತ್ತೆ. ಸ್ಟಾಕ್ ಮೇಲೆ ಹೋಗೋದನ್ನ ನೋಡಿ ಎಲ್ಲ ರಿಟೇಲ್ ಇನ್ವೆಸ್ಟರ್ಸ್ ಓಡ್ ಬಂದು ಕ್ಯೂನಲ್ಲಿ ನಿಂತ್ಕೊಳ್ತಾರೆ ಸ್ಟಾಕ್ ತಗೊಳಕ್ಕೆ. ಸೊ ಸ್ಟಾಕ್ ತಗೊಳ್ತಾರೆ, ಬಲ್ಕ್ ಬೈ ಮಾಡಿದವ್ರು ಎಕ್ಸಿಟ್ ಆಗಕ್ ಶುರು ಆಗ್ತಾರೆ, ಸ್ಟಾಕ್ ಕೆಳಗಡೆ ಹೋಗುತ್ತೆ. ಇದೇ ಆಗೋದು, ಇದು ನಾರ್ಮಲ್ ಪ್ರೊಸೀಜರ್ ಮಾರ್ಕೆಟ್ ಅಲ್ಲಿ. ಇದನ್ನ ಸೆಬಿ ಕೂಡ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ, ಎಸ್ಪೆಷಲಿ ಲೋ ಪ್ರೈಸ್ ಸ್ಟಾಕ್ಸ್ ಅಲ್ಲಿ. ಯಾಕಂದ್ರೆ ಆಪರೇಟರ್ಸ್ ಅಂದ್ರೆ ಅವರು ಪಬ್ಲಿಕ್ಸ್ ಆಗಿರ್ತಾರೆ. ಇನ್ ಕೇಸ್ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಉದಾಹರಣೆಯನ್ನೇ ತಗೊಳ್ಳೋಣ. ಸೊ ನಾವು ಯಾರಾದ್ರೂ ಬಂದು 1 ಲಕ್ಷ ಕ್ವಾಂಟಿಟಿ ಬೈ ಮಾಡಿದ್ವಿ ಅಂತ ಇಟ್ಕೊಳ್ಳಿ ಈ ಸ್ಟಾಕ್ ಅಲ್ಲಿ. ಹಾಗೆ ನಂತರನೇ ಇನ್ನೊಂದು 10 ಜನ ಒಂದೊಂದು ಲಕ್ಷ ಕ್ವಾಂಟಿಟಿ ತಗೊಂಡ್ರೆ 10 ಲಕ್ಷ ಕ್ವಾಂಟಿಟಿ. ಸ್ಟಾಕ್ ಮೇಲೆ ಹೋಗುತ್ತಾ ಇಲ್ವಾ? ಅಬ್ವಿಯಸ್ಲಿ ಮೇಲೆ ಹೋಗುತ್ತೆ. ಸೊ ನಂತರ ರಿಟೇಲ್ ಇನ್ವೆಸ್ಟರ್ಸ್ ಓಡ್ ಬರ್ತಾರೆ. ಇದೇ ಆಗೋದು ಎವ್ರಿ ಸ್ಟಾಕ್. ಯಾವ ಸ್ಟಾಕ್ ಪೆನ್ನಿ ಸ್ಟಾಕ್ ಆಗಿರುತ್ತೋ ಅಲ್ಲಿ ಇದೇ ಆಗ್ತಾ ಇರುತ್ತೆ. ಈ ಕಂಪನಿ ಎಸ್ಪೆಷಲಿ ಕಂಪನಿ ಸರಿಯಾಗಿಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಕಂಪನಿ ಡಿಸೆಂಟ್ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಸೊ ಬಿಸ್ನೆಸ್ ವೈಸ್ ಇಂಪ್ರೂವ್ಮೆಂಟ್ಸ್ ಬಂದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾನೇ ಫ್ರಸ್ಟ್ರೇಟ್ ಮಾಡುತ್ತೆ. ಸೊ ಅದು ನಿಮ್ಗೆ ಗೊತ್ತಿಲ್ಲ. ತುಂಬಾ ಜನ ಈಗಾಗಲೇ ತಗಲಾಕೊಂಡಿರೋರು ಇದ್ದೀರಿ. ನಿನ್ನೆ ಮೊನ್ನೆ ಕಮೆಂಟ್ ಗಳನ್ನ ನೋಡಿದೀನಿ. ಇವತ್ತಿನ ರ್ಯಾಲಿಯನ್ನ ನೋಡಿ ಖಂಡಿತ ನಿಮ್ಗೆ ಖುಷಿಯಾಗಿರುತ್ತೆ. ಹಾಗೆ ಈಗ ಬೈ ಮಾಡ್ಲಾ ಅಂತ ಕೇಳ್ತಿದಾರಲ್ಲ, ಅವರನ್ನ ನೋಡಿ ನಿಮ್ಗೆ ನಗು ಕೂಡ ಬರ್ತಾ ಇರುತ್ತೆ. ನನಗೆ ಗೊತ್ತಿದೆ, ಯಾಕೆ ಅಂತಂದ್ರೆ ನೀವಾಗ್ಲೇ ಇದರಲ್ಲಿ ಕಷ್ಟ ಅನುಭವಿಸಿದಿರಿ. ಹಾಗಾಗಿ ನಿಮ್ಗೆ ಆ ಕಷ್ಟ ಗೊತ್ತಿದೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಇನ್ ಕೇಸ್ ನೀವ್ಯಾರಾದ್ರೂ ಬೈ ಮಾಡ್ತೀರಿ ಅಂತಂದ್ರೆ 50% ನೆಗೆಟಿವ್ ನೋಡಕ್ಕೆ ರೆಡಿ ಇರಿ, ಮೆಂಟಲಿ ರೆಡಿ ಇರಿ. ಹಂಗಿದ್ರೆ ಮಾತ್ರ ಹೋಗಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ ಈ ಸ್ಟಾಕ್. ಜೊತೆಗೆ ಕಂಪನಿಯಲ್ಲಿ ರ್ಯಾಲಿ ಬರ್ತಿರೋದು ಒಂದು ಒಳ್ಳೆ ಕಾರಣಕ್ಕೆ. ಕಂಪನಿ ಒನಿಕ್ಸ್ ರಿನ್ಯೂವಬಲ್ಸ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿತ್ತು. ಆ ಕಾರಣಕ್ಕಾಗಿ ರ್ಯಾಲಿ ಬರ್ತಾ ಇದೆ. ಓಕೆ, ಬಟ್ ನೋಡೋಣ ಎಲ್ಲಿವರೆಗೂ ಬರುತ್ತೆ ಅಂತ. ನಂತರ ಲಿಂಡೆ ಇಂಡಿಯಾ ಸ್ಟಾಕ್ ಕಡೆ ಬಂದ್ರೆ ಇವತ್ತು 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಟಾಟಾ ಸ್ಟೀಲ್ ನ ಗ್ಯಾಸ್ ಅಸೆಟ್ಸ್ ಅನ್ನ, ಗ್ಯಾಸ್ ಸಪ್ಲೈ ಅಸೆಟ್ಸ್ ಅನ್ನ ಬೈ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಆ ಕಾರಣದಿಂದ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಸುಜ್ಲಾನ್ ಎನರ್ಜಿ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿ ಒಂದು ಅಸೆಟ್ ಅನ್ನ ಮಾರಾಟ ಮಾಡಿದೆ ಅಂತ ನೋಡಬಹುದು. ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಆ ನ್ಯೂಸ್ಗೆ. ನಿಯರ್ಲಿ 3% ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ವೇದಾಂತ. ವೇದಾಂತದಲ್ಲಿ ಇವತ್ತು 1.86% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಂಪನಿ ಬಗ್ಗೆ ಒಂದು ರೇಟಿಂಗ್ ರಿಲೀಸ್ ಆಗಿದೆ. ಇಕ್ರಾ ರೇಟಿಂಗ್, ಸ್ಟೇಬಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಆ ಒಂದು ನ್ಯೂಸ್ ಇತ್ತು. ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೋನಾ BLW precision forgings ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನು ಕೊಟ್ಟಿದೆ, ಆಕ್ಚುಲಿ ಫಂಡ್ ರೈಸ್ ಮಾಡುವಂತ ನಿರ್ಧಾರದ ಬಗ್ಗೆ. ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.79% ಪಾಸಿಟಿವ್ ಇದೆ. ಹಾಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಫಂಡ್ ರೈಸ್ ಮಾಡೋದು ಒಳ್ಳೆ ಸುದ್ದಿನ ಅಲ್ವಾ ಅಂತ. ಖಂಡಿತ ಕಂಪನಿ ಯಾವ ಉದ್ದೇಶಕ್ಕೆ ಫಂಡ್ ರೈಸ್ ಮಾಡ್ತಾ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯೂಶುವಲಿ ಕಂಪನಿಗಳು ಎರಡು ಕಾರಣಗಳಿಗೆ ಫಂಡ್ ರೈಸ್ ಮಾಡ್ತವೆ. ಒಂದು, ತನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದ್ರೆ ಸಾಲವನ್ನ ತೀರ್ಸಲಿಕ್ಕೆ ಫಂಡ್ ರೈಸ್ ಮಾಡಬಹುದು, ಅಥವಾ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ಫಂಡ್ ರೈಸ್ ಮಾಡಬಹುದು. ಈ ಎರಡು ಕಾರಣಗಳಿಗೆ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡ್ತಾರೆ. ಸೊ ಎರಡು ಕಾರಣಗಳು ಕೂಡ ಗುಡ್ ನ್ಯೂಸ್ಗಳು. ಯಾಕೆಂತಂದ್ರೆ ಸಾಲ ಕಡಿಮೆ ಆಗೋದ್ರಿಂದ ಕಂಪನಿಗೆ ಎಕ್ಸ್ಟ್ರಾ ಬರ್ಡನ್ ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ಪೇಮೆಂಟ್ ಕಡಿಮೆ ಆಗುತ್ತೆ. ಆಗ ಕಂಪನಿಯ ಪ್ರಾಫಿಟ್ ಜಾಸ್ತಿ ಆಗುತ್ತೆ, ಇಂಟ್ರೆಸ್ಟ್ ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ ಒಂದು. ಹಾಗೆ ಬಿಸ್ನೆಸ್ ಎಕ್ಸ್ಪಾನ್ಷನ್ ಗೆ ಕಂಪನಿ ಫಂಡ್ ರೈಸ್ ಮಾಡಿದ್ರೆ, ಬಿಸ್ನೆಸ್ ಎಕ್ಸ್ಪಾನ್ಷನ್ ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಅದರ ಬೆನಿಫಿಟ್ ಕೂಡ ಕಂಪನಿಗೆ ಸಿಗುತ್ತೆ. ಬಿಸ್ನೆಸ್ ಜಾಸ್ತಿ ಆಗೋದ್ರಿಂದ ಅಬ್ವಿಯಸ್ಲಿ ಇನ್ವೆಸ್ಟರ್ಸ್ಗೂ ಕೂಡ ಅದರಿಂದ ಬೆನಿಫಿಟ್ ಆಗುತ್ತೆ. ಬಟ್ ಅದು ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಬೆನಿಫಿಟ್. ಹಾಗಾಗಿ ಫಂಡ್ ರೈಸ್ ಮಾಡೋದು ಖಂಡಿತ ಗುಡ್ ನ್ಯೂಸ್ ಆಗುತ್ತೆ. ಬಟ್ ಕೆಲವು ಸಲ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಯಾಕೆ ಅಂತಂದ್ರೆ ಅದು ಶಾರ್ಟ್ ಟರ್ಮ್ ರಿಯಾಕ್ಷನ್ ಅಷ್ಟೇ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಫಂಡ್ ರೈಸ್ ಯಾವ ಉದ್ದೇಶ ಹೊಂದಿರುತ್ತೆ ಅದ್ರ ಮೇಲೆ ಪಾಸಿಟಿವ್ ಆಗಿರುತ್ತೆ. ಮೋಸ್ಟ್ ಆಫ್ the time ಈ ಎರಡೇ ಕಾರಣಗಳಾಗಿರುತ್ತೆ 99% ಕಂಪನಿಗಳು ಫಂಡ್ ರೈಸ್ ಮಾಡೋದು. ಮಾರ್ಕೆಟ್ ಕೂಡ ಇದರ ಫಂಡ್ ರೈಸ್ ನಿರ್ಧಾರಕ್ಕೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ಝೊಮ್ಯಾಟೊ. ಝೊಮ್ಯಾಟೊದಲ್ಲಿ ನೋಡಬಹುದು, ನಿಯರ್ಲಿ 5% ರ್ಯಾಲಿ ಕಂಡು ಬಂದಿದೆ. ಕಾರಣ JP Morgan. ನೀವು ಇಲ್ಲಿ ನೋಡಬಹುದು, JP Morgan hikes target price to ₹340. ಈಗ ಟ್ರೇಡ್ ಆಗ್ತಿದೆ 254 ಅಲ್ಲಿ. 340 ಟಾರ್ಗೆಟ್ ಕೊಟ್ಟಿದ್ದಾರೆ. ಸೊ ಅದೊಂದು ಪಾಸಿಟಿವ್ ಇಂಪ್ಯಾಕ್ಟ್ ಕಂಪನಿಯ ಮೇಲೆ ಮಾಡಿದೆ. ಸೊ ಕಂಪನಿಯ ಬಿಸ್ನೆಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ.
ನಂತರ ರೇಮಂಡ್. ರೇಮಂಡ್ ಅಲ್ಲಿ ಇವತ್ತು 2.5% ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಕಂಪನಿಯ ಲೈಫ್ ಸ್ಟೈಲ್ ಬಿಸ್ನೆಸ್ ಇವತ್ತು ಲಿಸ್ಟ್ ಆಗಿದೆ ನೋಡಬಹುದು. 3020 ರೂಪಾಯಿಗೆ ಲಿಸ್ಟ್ ಆಗಿದೆ ರೇಮಂಡ್ ಲೈಫ್ ಸ್ಟೈಲ್ ಶೇರ್ಸ್. ಇದು ಡಿಮರ್ಜ್ ಆಗಿ ಬಂದಿರುವಂತದ್ದು. ಇಶ್ಯೂ ಪ್ರೈಸ್ ಬಂದು 1500 ಚಿಲ್ಲರೆ, ಬಟ್ ಲಿಸ್ಟ್ ಆಗಿದ್ದು 3020ಕ್ಕೆ. ಭರ್ಜರಿ ಲಾಭ ಇನ್ವೆಸ್ಟರ್ಸ್ ಗೆ ಆಗಿದೆ ಅಂತಾನೆ ಹೇಳ್ಬೋದು. ಸೊ ರೇಮಂಡ್ ಇಂದ ರೇಮಂಡ್ ಲೈಫ್ ಸ್ಟೈಲ್ ಡಿಮರ್ಜ್ ಆಗಿರುವಂತದ್ದು. ಇಂಟ್ರೆಸ್ಟ್ ಆ ಕಂಪನಿ ಬಗ್ಗೆ ಕೂಡ ಸ್ಟಡಿ ಮಾಡಬಹುದು. ನಂತರ ಪ್ರೀಮಿಯರ್ ಎನರ್ಜೀಸ್ ಇವತ್ತು ನೋಡಬಹುದು, 19.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮೊನ್ನೆ ತಾನೇ ಲಿಸ್ಟ್ ಆದಂತಹ ಕಂಪನಿ. ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಒಂದು ನ್ಯೂಸ್. ಕಂಪನಿಗೆ 215 ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇನ್ನೂ ಒನ್ ಮಂತ್ ಕೂಡ ಆಗಿಲ್ಲ, 3-4 ಡೇಸ್ ಆಗಿದೆ ಅಷ್ಟೇ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. 839ಕ್ಕೆ ಲಿಸ್ಟ್ ಆಯ್ತು ಸೆಪ್ಟೆಂಬರ್ 3ನೇ ತಾರೀಕು. ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಐಪಿಒ ದಿಂದ ಹೋಲ್ಡ್ ಮಾಡಿರೋ ಈಗ ಖಂಡಿತ ತುಂಬಾ ಒಳ್ಳೆ ಲಾಭ ಈಗಾಗಲೇ ಆಗಿದೆ. ನಂತರ GIC company OFS launch ಮಾಡಿತ್ತು. ಅಷ್ಟೇನು ಒಳ್ಳೆ ರಿಯಾಕ್ಷನ್ OFS ಗೆ ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಗಳ ಕಡೆಯಿಂದ ಬಂದಿಲ್ಲ ಅಂತ ನ್ಯೂಸ್ ಇದೆ. ನಾವಿಲ್ಲೇ ನೋಡಬಹುದು, ಅರೌಂಡ್ 2 ಗಂಟೆ ಸುಮಾರಿಗೆ ಬರೀ 3% ಸಬ್ಸ್ಕ್ರಿಪ್ಷನ್ ಅಷ್ಟೇ ಆಗಿತ್ತು ಅರೌಂಡ್ 2 ಗಂಟೆ ಸುಮಾರಿಗೆ. ಇನ್ನು ಟೈಮ್ ಇದೆ, 5 ಗಂಟೆವರೆಗೂ ಟೈಮ್ ಇರುತ್ತೆ ಅಪ್ಲೈ ಮಾಡ್ಲಿಕ್ಕೆ. ಬಹುಶಃ ಅಪ್ಲೈ ಮಾಡಬಹುದು ಜನ. ಇಲ್ಲಿವರೆಗೂ ಅಂತೂ ಅಂತ ಒಳ್ಳೆ ರಿಯಾಕ್ಷನ್ ಬಂದಿಲ್ಲ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಗಳ ಕಡೆಯಿಂದ. ನಂತರ ಗೋಲ್ಡಿಯಂ ಇಂಟರ್ನ್ಯಾಷನಲ್ ಇವತ್ತು 1% ಅಪ್ಪಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಬಗ್ಗೆ ನ್ಯೂಸ್ ಅನ್ನು ನೋಡಿದ್ರೆ ನೋಡಬಹುದು, Goldiam International secures major US orders, boost lab grown diamond business. US ಇಂದ ಕಂಪನಿಗೆ 70 ಕೋಟಿ ಆರ್ಡರ್ ಸಿಕ್ಕಿದೆ. ಇಲ್ಲಿ ಮೆನ್ಷನ್ ಆಗಿಲ್ಲ, 70 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ 1% ಅಪ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ದಿಲೀಪ್ ಬಿಲ್ಡ್ ಕಾನ್ ನೋಡಬಹುದು, ಇವತ್ತು 1.7% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿ ಬಗ್ಗೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದ್ದು. 1200, ಸಾರಿ, 1341 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ನೋಡಬಹುದು. ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ನ್ಯೂಸ್ಗೆ. ನಂತರ ನಜಾರಾ ಟೆಕ್ನಾಲಜೀಸ್ ಕಂಪನಿ ಎಐ ಗೆ ಸಂಬಂಧಪಟ್ಟಂತೆ ತೆಲಂಗಾಣ ಗವರ್ನಮೆಂಟ್ ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ನೋಡಬಹುದು, MOU with Telangana government. But stock ಅಲ್ಲಿ ಏನು ಪಾಸಿಟಿವ್ ಕ್ಲೋಸಿಂಗ್ ಕಂಡು ಬಂದಿಲ್ಲ. ನ್ಯೂಸ್ ಬಂದಾಗ ರಿಯಾಕ್ಷನ್ ಚೆನ್ನಾಗಿತ್ತು, ಬಟ್ ಆ ನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ ಓವರ್ ಆಲ್ 0.34% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಎಕ್ಸೈಡ್ ಇಂಡಸ್ಟ್ರೀಸ್ ಅಲ್ಲಿ ಇವತ್ತು ನಿಯರ್ಲಿ 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಟ್ರಾನ್ಸ್ಪೋರ್ಟ್ಸ್ ಮಿನಿಸ್ಟರ್ ಇವತ್ತು ಒಂದು ಮಾತನ್ನ ಹೇಳಿದ್ದಾರೆ. ಅದೇನಂತಂದ್ರೆ, ಮುಂದಿನ 5 ವರ್ಷಗಳಲ್ಲಿ ನಮ್ಮ ಭಾರತ ಲಿಥಿಯಂ ಅಯಾನ್ ಬ್ಯಾಟರೀಸ್ ಎಕ್ಸ್ಪೋರ್ಟ್ ಅಲ್ಲಿ ಲೀಡರ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಅದು ಸ್ಟಾಕ್ ಆಮೇಲೆ ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕೆಂತ ನೀವು ಇಲ್ಲಿ ನೋಡಬಹುದು, last month news: Exide Industries lithium ion cell project phase 1 to be completed by 25 FY25. Company lithium ion batteries ಅಲ್ಲಿ ಈಗಾಗಲೇ ಕೆಲಸ ಶುರು ಮಾಡಿದೆ. ಆ ಕಾರಣದಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ಆಗಿದೆ. ನಂತರ ಟಾಟಾ ಮೋಟಾರ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಯಾಕೆಂದ್ರೆ UK sales data release ಆಗಿತ್ತು, ಎಸ್ಪೆಷಲಿ JLR sales data. ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿದೆ JLR sales ಅಲ್ಲಿ, ಎಸ್ಪೆಷಲಿ UK sales ಅಲ್ಲಿ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, 1% ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಂತರ ಅನಂತರಾಜ್ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ಕ್ಷಿತಿಜ್ ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಕಂಪನಿಯಲ್ಲಿ 100% ಸ್ಟೇಕ್ ತಗೊಂಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ 1.68% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ PTC India ಕೂಡ ಸುದ್ದಿಯಲ್ಲಿತ್ತು. 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಇಸ್ರೇಲ್ ಇಂದ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. ಕಂಪನಿಯ ಸಬ್ಸಿಡಿಯರಿಗೆ ಆರ್ಡರ್ ಸಿಕ್ಕಿರುವಂತದ್ದು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. 1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ನಂತರ ಸೆಂಚುರಿ ಟೆಕ್ಸ್ಟೈಲ್ಸ್ ಇವತ್ತು 1.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಥಾಣೆಯಲ್ಲಿ 30 ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದೆ ಡೆವಲಪ್ ಮಾಡ್ಲಿಕ್ಕಾಗಿ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಹನಿವೆಲ್ ಆಟೋಮೇಷನ್ ಇವತ್ತು ನಿಯರ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿ ಲಕ್ಷದ್ವೀಪಲ್ಲಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಲಾಂಚ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿ. ಅಂದ್ರೆ ಲಕ್ಷದ್ವೀಪಲ್ಲಿ ಡಿಕಾರ್ಬನೈಸೇಷನ್ ಮಾಡೋ ಸಲುವಾಗಿ ಇದನ್ನ ಕಮಿಷನ್ ಮಾಡಿದೆ. ಸ್ಟಾಕ್ ಅಲ್ಲಿ ನಿಯರ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪಾಸಿಟಿವ್ ರಿಯಾಕ್ಷನ್ ಏನ್ ಬಂದಿಲ್ಲ. ನಂತರ ಗುಜರಾತ್ ಫ್ಲೋರಾ ಕೆಮಿಕಲ್ಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿಯರ್ಲಿ 12% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಯಾವುದೇ ರೀತಿಯ ನ್ಯೂಸ್ ಏನ್ ನನಗೆ ಸಿಗಲಿಲ್ಲ, ಬಟ್ ಸ್ಟಾಕ್ ಅಂತೂ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಒಳ್ಳೆ company, but time being under performance ಇದೆ. ನೀವು ಇಲ್ಲಿ ನೋಡಬಹುದು, 2022ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇವತ್ತು ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿ, ಬಟ್ ರೀಸೆಂಟ್ ಪರ್ಫಾರ್ಮೆನ್ಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಹಾಗಾಗಿ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಕೂಡ ಕಂಡು ಬರ್ತಾ ಇದೆ. ಸೊ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಬೇಕಿದ್ರೆ ಒಂದ್ಸಲ ಸ್ಟಡಿ ಮಾಡಿ ಆಮೇಲೆ ಡಿಸೈಡ್ ಮಾಡಬಹುದು. ನಂತರ ಕೆಇಸಿ ಇಂಟರ್ನ್ಯಾಷನಲ್ ಕೂಡ ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ. ಇದಕ್ಕೂ ಕೂಡ ಯಾವುದೇ ರೀತಿಯ ನ್ಯೂಸ್ ನನಗೆ ಸಿಗಲಿಲ್ಲ, ಬಟ್ ಸ್ಟಾಕ್ ಅಲ್ಲಂತೂ ಒಳ್ಳೆ ರಿಯಾಕ್ಷನ್ ಬಂದಿದೆ. ಬಹುಶಃ ಬ್ರೋಕರೇಜಸ್ ಟಾರ್ಗೆಟ್ ಅನ್ನ ಕೊಟ್ಟಿರ್ಬೋದು, ಆ ಕಾರಣಕ್ಕಾಗಿ ರ್ಯಾಲಿ ಬಂದಿರಬಹುದು. ನಾನು ಮತ್ತೊಮ್ಮೆ ರಾಮಾ ಸ್ಟೀಲ್ ಬಗ್ಗೆ ಅಲರ್ಟ್ ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ ಕೇಸ್ ನಿಮಗೆ ಮುಂದಿನ ದಿನಗಳಲ್ಲಿ 50% ನೆಗೆಟಿವ್ ಆದ್ರೂ ಕೂಡ ನೋಡುವಂತ ಪೇಷನ್ಸ್ ಇದೆಯಾ, ಧೈರ್ಯ ಇದೆಯಾ? ಹಂಗಿದ್ರೆ ಮಾತ್ರ ಸ್ಟಡಿ ಮಾಡಿ ಡಿಸೈಡ್ ಮಾಡಿ, ಇಲ್ಲಾಂದ್ರೆ ಇಗ್ನೋರ್ ಮಾಡಿ. ಜೊತೆಗೆ ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ಈ ಪ್ರಶ್ನೆ ಕೇಳಿದ್ರೆ 50% ಡೌನ್ ಆದ್ರೂ ಹೋಲ್ಡ್ ಮಾಡ್ತೀರಾ ಅಂತ. ನಾನು ಹೋಲ್ಡ್ ಮಾಡ್ತೀನಿ ಅಂತಾನೆ ಹೇಳೋದು. ಬಟ್ ಯಾವಾಗ ಡೌನ್ ಆಗುತ್ತೋ ಅವಾಗ ನಮ್ಮ ಮೈಂಡ್ ಸೆಟ್ ಈಗಿದ್ದಂಗೆ ಇರೋದಿಲ್ಲ. ಡೌನ್ ಆಗದೇ ಇದ್ದಾಗ ಇರೋ ಮೆಂಟಾಲಿಟಿ ಬೇರೆ, ಡೌನ್ ಆದಾಗ ಅಥವಾ ಡೌನ್ ಆಗೋವಾಗ ಇರೋ ಮೆಂಟಾಲಿಟಿ ಬೇರೆ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳಿ ಅಷ್ಟೇ. Be prepared. So mentally ನೀವು ರೆಡಿ ಆಗಿದ್ರೆ ಅದೆಂತ ಸಿಚುಯೇಷನ್ ಬಂದ್ರು ಫೇಸ್ ಮಾಡ್ತೀರಿ ಅಷ್ಟೇ. ಹಾಗಂತ ನೆಕ್ಸ್ಟ್ 50% ಬೀಳುತ್ತೆ ಸ್ಟಾಕ್ ಅಂತ ಅಲ್ಲ, ಅದನ್ನ ಯಾರು ಹೇಳಿಕ್ ಆಗೋದಿಲ್ಲ. ಬಟ್ ಬಿದ್ರೆ ಅನ್ನೋ ಕ್ವಶನ್ ಮಾರ್ಕ್ ನಮ್ಮ ತಲೆಯಲ್ಲಿ ಇರಬೇಕು, ಎಸ್ಪೆಷಲಿ ಇಂಥ ಸ್ಟಾಕ್ ಗಳಲ್ಲಿ. ಅದೇ ನೀವು ಯಾವ್ದೋ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಅಂದ್ರೆ, ಬ್ಲೂ ಚಿಪ್ ಕಂಪನಿ ಅಂದ್ರೆ, ಬಿದ್ರೆ ನಾನು ಬೈ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳ್ಬೋದು. ಬಟ್ ಇಂತಹ ಕಂಪನಿಗಳಲ್ಲಿ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕು. ಕೇರ್ಫುಲ್ ಆಗಿದ್ದಷ್ಟು ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಸರಿ ಗೆಳೆಯರೆ, ತುಂಬಾನೇ ಲೆಂತಿ ಆಗಿದೆ ವಿಡಿಯೋ. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡ್ತೀರಿ ಅಂತ. ಸೊ ಕೊನೆವರೆಗೂ ನೋಡೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಪೇಷನ್ಸ್ ಇಂದ ಕೊನೆವರೆಗೂ ನೋಡಿದಿರಿ ಅಂತ. ತುಂಬಾ ಜನ ನೋಡ್ತೀರಿ, I appreciate. ನಾನು ನಿಮ್ಮ ಪೇಷನ್ಸ್ಗೆ ತಲೆ ಬಾಗ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.